ಬದ್ರಿಯಾ ಜುಮಾ ಮಸ್ಜಿದ್ ಬಜಾಲ್ ನಂತೂರಿನಲ್ಲಿ ಈದ್ ಮಿಲಾದುನ್ನೆಬಿ ಸಡಗರ. ಬದ್ರಿಯಾ ಜುಮಾ ಮಸ್ಜಿದ್ ಬಜಾಲ್ನ ನಂತೂರು ಮಂಗಳೂರು ಇದರ ಆಧೀನದಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ತಂಗಳ್ರವರ ಸಾವಿರದ ಐನೂರನೇ ಈದ್ ಮಿಲಾದುನ್ನೆಬಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜಮಾತ್ ಅಧ್ಯಕ್ಷರಾದ ಅಬ್ದುಲ್ ರೌಫ್ ರವರು ಧ್ವಜಾರೋಹಣಗೈದು ಪ್ರಸ್ತುತ ರ್ಯಾಲಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಜಮಾತ್ ಖತೀಬರಾದ ಅಬ್ದುಲ್ ನಾಸೀರ್ ಸಹಾದಿ ಅವರು ದುವಾ ಮಾಡಿ ಉದ್ಘಾಟನೆ ಮಾಡಿದರು. ತನ್ನ ಭಾಷಣದಲ್ಲಿ ಈ ಮಿಲಾದ್ ರ್ಯಾಲಿ ಶಾಂತಿ, ಸಮಾಧಾನ, ಸೌಹಾರ್ದತೆಯನ್ನು ಸಾರುವುದಾಗಿದೆ. ಪರಸ್ಪರ ಸೌಹಾರ್ದತೆಯೊಂದಿಗೆ ಬಾಳೋಣ ಎಂದು ಅವರು ಹೇಳಿದರು. ರ್ಯಾಲಿಯಲ್ಲಿ ಹಯತುಲ್ ಇಸ್ಲಾಂ ಮದ್ರಾಸ್ ಬಜಾಲ್ ನಂತೂರು, ಫೈಜುಲ್ ನಗರ ನಮಾವುಲ್ ಇಸ್ಲಾಂ ಮದ್ರಾಸಾ ವಿದ್ಯಾರ್ಥಿನಿಯರು ಸ್ಕೌಟ್ ಫ್ಲವರ್ ಶೋ ದಫ್ ಪ್ರದರ್ಶಿಸಿದರು. ತರ್ಬಿಯತ್ತುಲ್ ಇಸ್ಲಾಂ ದರ್ಸಲ್ಲಿ ಕಲಿಯುವ ಮುತ್ತಲಿಂನವರು ಭಾಗವಹಿಸಿದರು. ರ್ಯಾಲಿಯ ಉದ್ದಕ್ಕೂ ಐಸ್ ಕ್ರೀಂ, ಚಾಕ್ಲೇಟ್, ತಂಪು ಪಾನೀಯ, ಫಲೂದಾ, ಬಿರಿಯಾನಿ, ಹಣ್ಣು ಹಂಪಲು ಇನ್ನಿತರ ಸಿಹಿ ತಿಂಡಿ ನೀಡಿದರು. ಬದ್ರಿಯಾ ಜುಮಾ ಮಸೀದಿಯ ಉಪಾಧ್ಯಕ್ಷರಾದ Ashraf K, Hanif H S, M H Muhammad Faizul Nagar, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಹಮೀದ್, ಕೋಶಾಧಿಕಾರಿ ಅಬ್ದುಲ್ ಸಲಾಂ, ಸಂಚಾಲಕರು ಬಿ ಫಕ್ರುದ್ದೀನ್, ಮಾಜಿ ಅಧ್ಯಕ್ಷರು ಬಿಎನ್ ಅಬ್ಬಾಸ್, ಗೌಸಿಯಾ ಜುಮಾ ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ರಜಾಕ್, ಖತೀಬರಾದ ಇಸಾಕ್ ಹಮೀದ್, ಉಪಾಧ್ಯಕ್ಷರು ಮೊಹಮ್ಮದ್ ರಫೀಕ್, ತರ್ಬಿಯತುಲ್ ಇಸ್ಲಾಂ ಸಮಿತಿ ಅಧ್ಯಕ್ಷರಾದ ಹುಸೇನ್ ಶಾಂತಿನಗರ, ಜೆಎಫ್ ಅಸೋಸಿಯೇಷನ್ ರಿಜಿಸ್ಟರ್ಡ್ ಅಧ್ಯಕ್ಷ ನಜೀರ್ ಬಜಾಲ್, ಎಸ್ಕೆಎಸ್ಎಸ್ಎಫ್ನ ಅಧ್ಯಕ್ಷ ಹಮ್ಮಬ್ಬ ಮೋನಕ, ನಾಸೀರ್ ಎನ್ಎಸ್ಆರ್ ಹಾಗೂ ಜಮಾತರು ಭಾಗವಹಿಸಿದರು. ಸದರ್ ಮುಹಲಿಮ್ದ ಅಬುಬಕರ್ ಮುಸ್ಲಿಯಾರ್ ಸ್ವಾಗತಿಸಿದರು. ಹಕೀಂ ಮದನಿ ನಿರೂಪಿಸಿದರು. ಅಬುಬಕರ್ ಸಕಾಫಿ ವಂದಿಸಿದರು.